ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೊರೋನಾ ಕೇಕೆ ಆಗ್ತಾ ಇದೆ. ಬೆಂಗಳೂರಿನ ಮತ್ತಿಬ್ಬರಿಗೆ ಕೊರೊನಾ ಪಾಸಿಟಿವ್. ಮಲ್ಲೇಶ್ವರಂ ರಾಜಾಜಿನಗರದಲ್ಲಿ ಕೊರೋನಾ ಪಾಸಿಟಿವ್. ಮೂವತ್ತೆಂಟು ವರ್ಷದ ಹಾಗೂ ನಲವತ್ತೈದು ವರ್ಷದ ವ್ಯಕ್ತಿಗೆ ಕೊರೋನಾ ಪಾಸಿಟಿವ್. ನಿನ್ನೆ ಕೊರೋನಾ ಸೋಂಕಿಗೆ ಬಲಿಯಾಗಿದ್ದಂತಹ ವೃದ್ಧ ಸೋಂಕನ್ನ ತಡೆಗಟ್ಟುವುದಕ್ಕೆ ಆರೋಗ್ಯ ಇಲಾಖೆಯಿಂದ ಕ್ರಮವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಒಟ್ಟು ನಮ್ಮ ರಾಜ್ಯದಲ್ಲಿ ಮೂವತ್ತೆಂಟು ಕೇಸ್ಗಳೇನು ದಾಖಲಾಗಿತ್ತು, ಇದೀಗ ಪ್ಲಸ್ ಟೂ ಅಂದರೆ ಅಲ್ಲಿಗೆ ನಲವತ್ತು ಕೇಸ್ ಆಯಿತು. ನಲವತ್ತು ಕೇಸ್ನಲ್ಲಿ ನಮ್ಮ ಬೆಂಗಳೂರಿನಲ್ಲೇ ಮೂವತ್ತೆರಡು ಕೇಸ್ ಇತ್ತು, ಅಲ್ಲಿಗೆ ಇವತ್ತು ಎರಡು ಆ್ಯಡ್ ಆಗ್ತಾ ಇರೋದ್ರಿಂದ ಮೂವತ್ತ್ನಾಲ್ಕು. ಒಟ್ಟು ಸೋಂಕಿತರ ಸಂಖ್ಯೆಯಲ್ಲಿ ಮೂವತ್ತ್ನಾಲ್ಕು ಬೆಂಗಳೂರಿನಲ್ಲಿ. ಮಲ್ಲೇಶ್ವರಂ ಮತ್ತು ರಾಜಾಜಿನಗರದಲ್ಲಿ ಮೂವತ್ತೆಂಟು ವರ್ಷದ ಹಾಗೂ ನಲವತ್ತೈದು ವರ್ಷದ ವ್ಯಕ್ತಿಗೆ ಕೊರೋನಾ ಪಾಸಿಟಿವ್ ಪತ್ತೆಯಾಗಿದೆ. ಸೊ ಹಾಗಾಗಿ ನೋಡಿ, ಸೋಂಕು ಹೆಚ್ಚಳ ಆಗ್ತಾ ಇದೆ. ಮುಂಜಾಗ್ರತಾ ಕ್ರಮವನ್ನು ನಾವೇ ತೆಗೆದುಕೊಳ್ಬೇಕು. ಮಾಸ್ಕ್ ಹಾಕೊಳ್ಳೋದು ಒಳಿತು. ಜನನಿಬಿಡ ಪ್ರದೇಶದಲ್ಲಿ ಮಾಸ್ಕ್ ಹಾಕೊಂಡು ಓಡಾಡೋದು ಬೆಸ್ಟು. ಯಾಕೆಂತಂದರೆ ಮಲ್ಲೇಶ್ವರಂ ಮತ್ತು ಮಲ್ಲೇಶ್ವರಂನಲ್ಲಿ ನೀವು ಕೂಡ ಗಮನಿಸಿದಿರಿ, ಜನ ಜಂಗುಳಿ ಯಾವಾಗಲೂ ಇದ್ದೇ ಇರ್ತಾರೆ. ರಾಜಾಜಿನಗರದಲ್ಲೂ ಕೂಡ ಜಾಸ್ತಿ ಜನ ಓಡಾಡ್ತಾ ಇರ್ತಾರೆ. ಅದು ಬೇರೆ ವೀಕೆಂಡ್ ಇವತ್ತು. ಸೊ ವೀಕೆಂಡ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಶಾಪಿಂಗು, ಮಾಲು, ಸಿನಿಮಾ ಅಂತ ಹೇಳಿ ಜನ ಒಂದೆಡೆಗೆ ಸೇರ್ತಾರೆ. ಮತ್ತು ಬೇರೆ ಬೇರೆ ಭಾಗಗಳಿಂದ, ಊರುಗಳಿಂದ ಮತ್ತೆ ವಾಪಸ್ ಬೆಂಗಳೂರಿಗೆ ಬರ್ತಾರೆ. ನಾಳೆಯಿಂದ ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾ ಇರುವಂತಹ ಸಂದರ್ಭದಲ್ಲಿ ಜನಗಳು ಕೂಡ ಜಾಸ್ತಿ ಆಗ್ತಾರೆ. ರೈಲ್ವೆ ನಿಲ್ದಾಣ, ಮೆಟ್ರೋ ಸ್ಟೇಷನ್ ಎಲ್ಲ ಕಡೆನೂ ಕೂಡ ನಾವೇ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡು ಮಾಸ್ಕ್ ಹಾಕೊಳ್ಳೋದು ಬೆಟರ್. ಯಾಕೆಂತಂದರೆ ಜನನಿಬಿಡ ಪ್ರದೇಶದಲ್ಲಿ ಯಾರಿಗೆ covid ಸೋಂಕು ತಗುಲಿರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹೋಗಿ ಟೆಸ್ಟ್ ಮಾಡಿಸ್ಕೊಂಡಾಗಲೇ ನಮಗೆ ಓಕೆ covid ಸೋಂಕಿದೆ ಅನ್ನೋದು ಗೊತ್ತಾಗೋದು. ಸೊ ಹಾಗಾಗಿ ಮಾಸ್ಕ್ ಧರಿಸ್ಕೊಂಡ್ರೆ ಒಳ್ಳೆಯದು. ಕಠಿಣ ನಿರ್ಧಾರ ಏನು ಇನ್ನೂ ಕೂಡ ಸರ್ಕಾರ ತೆಗೆದುಕೊಳ್ತಾ ಇಲ್ಲ. ಬಟ್ ಆದರೆ ನಮಗೆ ನಾವೇ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಬೆಸ್ಟ್. ಯಾಕೆಂತಂದರೆ ಈ ಹಿಂದೆ covid ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಾವು ನೋವು ಆಯಿತು ಅನ್ನೋದು ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳೋದು ಒಳಿತು. ನಾಳೆಯಿಂದ ಟೆಸ್ಟಿಂಗ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಇವತ್ತಿಂದ ಆಗಬೇಕಾಗಿತ್ತು, ಟೆಸ್ಟ್ ವಿತರಣೆಯಲ್ಲಿ ತಡ ಆಗಿದ್ದಂತಹ ಹಿನ್ನೆಲೆಯಲ್ಲಿ ನಾಳೆಯಿಂದ ಟೆಸ್ಟಿಂಗ್ ಕಿಟ್ ಸಿಕ್ಕಿರುತ್ತೆ. ಸೊ ನಾಳೆಯಿಂದ ಎಲ್ಲ ಕಡೆನೂ ಕೂಡ ಟೆಸ್ಟಿಂಗ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಜ್ವರ, ಕೆಮ್ಮು, ನೆಗಡಿ ಬಂತು ಅಂತಂದರೆ ಇಗ್ನೋರ್ ಮಾಡಬೇಡಿ. ದಯವಿಟ್ಟು ಒಮ್ಮೆ ಹೋಗಿ ಆಸ್ಪತ್ರೆಯ ವೈದ್ಯರನ್ನು ಭೇಟಿ ಮಾಡಿ ಸಲಹೆಯನ್ನು ಪಡೆದುಕೊಂಡು ಟ್ರೀಟ್ಮೆಂಟನ್ನು ಪಡೆದುಕೊಳ್ಳೋದು ಒಳ್ಳೆಯದು. ಮುಂಗಾರು ಮಳೆ ಕೂಡ ಆರಂಭ ಆಗ್ತಾ ಇದೆ. ಮಳೆಗಾಲ ಆರಂಭ ಆಗ್ತಾ ಇದ್ದಂತೆಯೇ ಈಗ ಸೋಂಕು ಕೂಡ ಹೆಚ್ಚಾಗ್ತಾ ಇದೆ.